ಓಂ ರಂ ರಾಹುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ರಾಹು ಬಗ್ಗೆ ಮಾತಾಡೋಣ, ಎಸ್ಪೆಷಲಿ ರಾಹು. ಯಾಕೆಂದರೆ ಈ ಕಾಯಿಲೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾಯಿದೆ. ನಾನೊಂದು ಚಾರ್ಟ್ ಹಾಕಿದ್ದೀನಿ ಪಕ್ಕದಲ್ಲಿ. ಇದು ಮೇದಿನಿ ಜ್ಯೋತಿಷ್ಯದ ಒಂದು ಚಾರ್ಟ್, ಅಂದರೆ ವರ್ಷ ಭವಿಷ್ಯದ ಚಾರ್ಟ್. ಯುಗಾದಿ ಭವಿಷ್ಯಕ್ಕೆ ಹಾಕ್ತೀವಲ್ಲ, ನಮಗೆ ಹಿಂಗೆ ಜಾತಕ ಇದೆಯೋ ದೇಶಕ್ಕೆ ಪ್ರತಿ ವರ್ಷ ಒಂದೊಂದು ಕುಂಡಲಿ ಬರುತ್ತೆ. ಆ ಕುಂಡಲಿ ದೇಶದಲ್ಲಿ ಆಗ್ತಕ್ಕಂಥ ಇವೆಂಟ್ಸ್ ಎಲ್ಲ ಹೇಳುತ್ತೆ. ನಾನು ಆಲ್ಮೋಸ್ಟು ಏಪ್ರಿಲಲ್ಲಿ ಏನೇನು ಹೇಳಿದ್ದೀನಿ ಆಲ್ಮೋಸ್ಟ್ ನಡೀತಾ ಇದೆ, ಎಲ್ಲರಿಗೂ ಗೊತ್ತಿದೆ. ಮತ್ತೆ ಮತ್ತೆ ಹೋಗಿ ಯಾರು ವೀಡಿಯೋ ನೋಡಲ್ಲ, ಬಟ್ ನೋಡಿರೋರಿಗೆ ಗೊತ್ತಿರುತ್ತೆ, ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಮೇದಿನಿ ಜ್ಯೋತಿಷ್ಯ ಎಷ್ಟು ಸತ್ಯ ಇರುತ್ತೆ ಅಂತ. ನಾನು ಫಸ್ಟ್ ಹೇಳಿದಾಗ ಮೇಯ್ನ್ ಮೇಯ್ನ್ ಇವೆಂಟ್ಸ್ ಮಾತ್ರ ಹೇಳಿದ್ದೆ, ಎಲ್ಲನೂ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದರೆ ಎಲ್ಲನೂ ಹೇಳ್ಕೊಂಡು ಕೂತ್ಕೊಂಡ್ರೆ ಸಿಕ್ಕಾಬಟ್ಟೆ ಹೇಳ್ಬೋದು. ಯಾಕೆಂದರೆ ಮೇದಿನಿ ಜ್ಯೋತಿಷ್ಯದಲ್ಲಿ ಅಷ್ಟು ಸೀಕ್ರೆಟ್ ಕೊಟ್ಟಿದ್ದಾರೆ. ದೇಶದಲ್ಲಿ ಏನೇನಾಗುತ್ತೆ, ಹಿಂಗೆ ನಡೆಯುತ್ತೆ, ಮೇದಿನಿ ಜ್ಯೋತಿಷ್ಯದ ಗ್ರಂಥಗಳು ಕೊಟ್ಟಿದ್ದಾರೆ. ನಾನೊಂದು 2-3 ಗ್ರಂಥ ರೆಫರ್ ಮಾಡ್ತೀನಿ, ಅದರಲ್ಲಿ ಕೊಡ್ತಾಯಿದ್ದೀನಿ ಸದ್ಯಕ್ಕೆ. ಇನ್ನೂ ಸಾಕಷ್ಟು ರೆಫರ್ ಮಾಡ್ತಾಯಿದ್ದೀನಿ, ಇನ್ನೂ ಡೆಪ್ತ್ ಕೊಡೋದಕ್ಕೆ ಡೆಫಿನೆಟ್ಲಿ ಕೊಡ್ತೀನಿ. ಭಗವಂತ ನನ್ನ ಕೈಲಿ ಮಾಡಿಸೇ ಮಾಡಿಸ್ತಾನೆ. ಯಾಕೆಂದರೆ ನಂದೇನೂ ಇಲ್ಲ, ಎಲ್ಲ ದೇವ್ರು ಮಾಡಿಸಿರೋದು. ಈ ಶಾಸ್ತ್ರ ನನಗೆ ಕೊಟ್ಟಿರೋದು ದೇವ್ರ ಭಿಕ್ಷೆ. ನನ್ನ ಕೆಲಸ ಕರೆಕ್ಟಾಗಿ ಹೇಳೋದು, ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಪ್ಲೈ ಮಾಡಿ ಅಪ್ಲೈ ಮಾಡಿ ನಿಮಗೆ ಹೇಳ್ತೀನಿ, ಅದು ಪಕ್ಕ ಇರುತ್ತೆ. ಫಸ್ಟ್ ಆಫ್ ಆಲ್ ನಾವು ದೇಶದ್ದು ಹೇಳ್ತಾ ಇದ್ದೀನಿ ಹೆಚ್ಚಾಗಿ. ಇವಾಗ ಕ್ರೂಷಿಯಲಾಗಿ ಇವಾಗ ಡೆಂಗಿ ಜ್ವರ ಅಂತಕ್ಕಂಥದ್ದು ಯಾವುದಾದ್ರು ಕಾಯಿಲೆಗಳೆಲ್ಲ ಬರ್ತಾಯಿದೆ. ಏನಕ್ಕೆ ಬರ್ತಾಯಿದೆ? ಇದು ಮೇದಿನಿ ಜ್ಯೋತಿಷ್ಯದಲ್ಲೇ ಇದೆ. ನಾನು ಸ್ವಲ್ಪ ಸ್ಟ್ರೆಸ್ ಮಾಡಿ ಹೇಳೋಕ್ಕೆ ಹೋಗಿಲ್ಲ, ಜಸ್ಟ್ ಡೆತ್ ಬಗ್ಗೆ ಹೇಳಿದ್ದೆ, ತುಂಬ ಡೆತ್ ಜಾಸ್ತಿ ಆಗುತ್ತೆ ಈ ವರ್ಷ ಅಂತ. ಆದರೆ ಸ್ವಲ್ಪ ಫಿಲ್ಟ್ರ್ ಮಾಡಿ ಹೇಳ್ತೀನಿ ಇವಾಗ. ನೋಡಿ, ಅಲ್ಲಿ ಧನುರ್ಲಗ್ನ ಬಂದಿದೆ, 4ನೇ ಮನೆಯಲ್ಲಿ 4 ಗ್ರಹ ಇದೆ. ಯಾವ್ದ್ಯಾವುದು? ರಾಹು, ಸೂರ್ಯ, ಚಂದ್ರ, ಶುಕ್ರ. ಇಲ್ಲಿ ಸೀಕ್ರೆಟ್ ಇರ್ತಕ್ಕಂಥದ್ದು ಈ 4 ಗ್ರಹ ಇದೆಯಲ್ಲ, ಎಲ್ಲರನ್ನೂ ಅಳ್ಳಾಡ್ಸುತ್ತೆ ಈ ವರ್ಷದಲ್ಲಿ. ಯಾರನ್ನು ಅಳ್ಳಾಡ್ಸುತ್ತೆ? ಕೆಲವೊಂದು ಇವೆಂಟ್ಸ್ಗಳನ್ನ. ರಾಹು ಯಾರ್ಯಾರ ಜೊತೆ ಕೂತಿದ್ದಾನೆ, ಏನೇನು ಫಲ ಕೊಡ್ತಾನೆ ಅಂತಕ್ಕಂಥದ್ದನ್ನು ಸ್ವಲ್ಪ ಫಿಲ್ಟರ್ ಮಾಡಿ ಹೇಳ್ತೀನಿ. ಅವಾಗ ನಿಮಗೆ ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ಇನ್ನೂ ನೆಕ್ಸ್ಟ್ ಇಯರ್ ಯುಗಾದಿ ಭವಿಷ್ಯ ಬರೋ ತನಕನೂ ಕೂಡ ಇದು ಅಪ್ಲೈ ಆಗುತ್ತೆ, ಈ ವಿಷಯಗಳು ನಡೆಯುತ್ತೆ. ಸದ್ಯಕ್ಕೆ ಹೇಳ್ತಕ್ಕಂಥದ್ದು ಇವಾಗ ಡೆಂಗಿ ಜ್ವರ ಅಂತ ಬಂದಿದೆ. ಏಕೆಂದರೆ ರಾಹು ಚಂದ್ರನ ಜೊತೆ ಕೂತಿದೆ, ಎಪಿಡೆಮಿಕ್ಸ್ ಅಂತ ಹೇಳ್ತೀವಿ. ಯಾಕೆ ಅದು ರಾಹು ಎಪಿಡೆಮಿಕ್ಸ್ ತೊಗೊಂಡ ಅಂದರೆ, ಚಂದ್ರ ಇಲ್ಲಿ ಅಷ್ಟಮಾಧಿಪತಿ, ಲಗ್ನದಿಂದ 8ನೇ ಅಧಿಪತಿ ರಾಹು ಜೊತೆ ಕೂತಿರೋದ್ರಿಂದ ಜನರಲ್ಲಿ ಹೆಚ್ಚೆಚ್ಚು ಡೆತ್ಗಳು ಜಾಸ್ತಿ ಆಗುತ್ತೆ ಕೆಲವೊಂದು ಸೋಂಕಿನಿಂದ. ಹೆಂಗೆ ಕೊರೋನಾ ಬಂತೋ ಅದೇ ರೀತಿಯಲ್ಲಿ ಡೆಂಗಿ ಜ್ವರ ಆಗಿರ್ಬೋದು, ಇನ್ನೊಂದು ಹೊಸ ಕಾಯಿಲೆ ಲ್ಯಾಂಡ್ ಆಗ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಹೊಸ ಕಾಯಿಲೆ, ಏಕೆಂದರೆ ಅಷ್ಟಮಾಧಿಪತಿ ರಾಹು ಜೊತೆ ಕೂತಿರ್ತಕ್ಕಂಥದ್ದು, ಗೊತ್ತಿಲ್ಲದೆ ಇರತಕ್ಕಂಥದ್ದು ಕಾಯಿಲೆ ನೀರಿನಿಂದ, ಏಕೆಂದರೆ ಚಂದ್ರ ನೀರಿಗೆ ಕಾರಕ ಆಗಿರೋದ್ರಿಂದ ಕೆಲವೊಂದು ನೀರಿನಿಂದ, ಶೀತದಿಂದ, ಸೊಳ್ಳೆಯಿಂದ, ಆ ಏನೋ ಒಂದು ಹುಳದಿಂದ ಅಂತಾರಲ್ಲ ಹಂಗೆ 8ನೇ ಮನೆ.
ಸ್ವಲ್ಪ ಅಲ್ಲಿ ರಾಹು ಜೊತೆ ಕೂತಿರೋದ್ರಿಂದ ಆ ರೀತಿ ಕಾಯಿಲೆಗಳು ಬರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಬಟ್ ಈ ವರ್ಷದಲ್ಲಿ ಡೆತ್ ವಿಪರೀತ, ಏಕೆಂದರೆ ರಾಹು 4ನೇ ಮನೆ ಡೆತ್ ಕಾರಕ, 8ನೇ ಅಧಿಪತಿ 4ರಲ್ಲಿದೆ ಡೆತ್ ಕಾರಕ, ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಜಾಸ್ತಿ ಆಗಿಬಿಟ್ಟಿದೆ ಈ ವರ್ಷ. ಸೊ ವಿಪರೀತ ಆಕ್ಸಿಡೆಂಟು ಯಾವ ವರ್ಷನೂ ನೋಡೇ ಇರಲ್ಲ ಅಂಥ ಕೆಟ್ಟ ಕೆಟ್ಟ ಆಕ್ಸಿಡೆಂಟ್ ನೋಡ್ತೀರಿ ಈ ವರ್ಷ. ಏನು ಬೆಳಗ್ಗೆ ಎದ್ದರೆ ಆಕ್ಸಿಡೆಂಟ್ ನ್ಯೂಸು, ಅಷ್ಟು ನ್ಯೂಸಸ್ ಇರುತ್ತೆ ವರ್ಷದಲ್ಲಿ ಆಕ್ಸಿಡೆಂಟ್ ನ್ಯೂಸ್. ಯಾಕೆಂದರೆ ಯಾರಿಗೆ ಜಾತಕದಲ್ಲಿ 4 8 12 ಇರುತ್ತೆ, 4 6 8 12 ಇರುತ್ತೆ, ಭಗವಂತ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಯಾಕೆಂದರೆ ಯಾರು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ದಾರೆ ಅವ್ರನ್ನ ಆರಿಸ್ಕೊಂಡು ಡೆತ್ ಕೊಡ್ತಾನೆ ಹೊರತು ಎಲ್ಲರಿಗೂ ಕೊಡಲ್ಲ. ಎಲ್ಲರೂ ಎದುರುಬೇಡಿ, ಯಾರನ್ನೇ ಬರ ಕೆಟ್ಟಿರುತ್ತೋ ಅವ್ರನ್ನ ಮಾರ್ತಾನೆ ಭಗವಂತ ಆರಿಸ್ಕೊಳ್ಳೋದು, ನೆನಪಲ್ಲಿರಲಿ. ಸುಮ್ಮ ಸುಮ್ಮನೆ ಎಲ್ಲರನ್ನೂ ಆರಿಸ್ಕೊಳ್ಳಲ್ಲ. ಬಟ್ ಇವೆಂಟ್ಸು ಜಾಸ್ತಿ ಜನರನ್ನ ಆರಿಸ್ಕೋತಾನೆ ಈ ವರ್ಷ, ಆಕ್ಸಿಡೆಂಟಲ್ ಡೆತ್. ಹಾಗೆ ಕಾಯಿಲೆಗಳು ವಿಪರೀತ. ಇಲ್ಲಿ ರಾಹು ಅಷ್ಟಮಾಧಿಪತಿ ಜೊತೆ ಕೂತಿದ್ದಾನೆ, ರಾಹು 6ನೇ ಅಧಿಪತಿ ಶುಕ್ರ ಇಲ್ಲಿ ಲಗ್ನದಿಂದ 6ನೇ ಮನೆ ಹೇಳ್ಸಿ ಶುಕ್ರ, ಅದು ಕಾಯಿಲೆ ಮನೆಯೇ, ಅಲ್ಲೂ ಕೂತಿರ್ತಕ್ಕಂಥದ್ದು ಶುಕ್ರ, ಅಲ್ಲೂ ರಾಹು ಶುಕ್ರ ಸೇರಿ ಕಾಯಿಲೆಯನ್ನು ಜಾಸ್ತಿ ಮಾಡ್ತಾರೆ. ಸೊ ಇಲ್ಲಿ ಚಂದ್ರ ರಾಹು ಒಂದು ಕಾಂಬಿನೇಷನ್ ನೋಡಿದಾಗ ಚಂದ್ರ ಸ್ವಲ್ಪ ಬ್ರೆಸ್ಟ್ಗೆ ಕಾರಕ, ಬ್ರೆಸ್ಟ್ ಕ್ಯಾನ್ಸರ್ನ ಕೊಡ್ತಕ್ಕಂಥ ಸಾಧ್ಯತೆ, ಕ್ಯಾನ್ಸರಿಂದ ಬಳಲಿ ಸುಮಾರು ಜನ ಸಾಯ್ಬೋದು, ಯಾಕೆಂದರೆ ರಾಹು ಕ್ಯಾನ್ಸರ್ಗೆ ಕಾರಕ. ಹಾಗೆ ಏಡ್ಸು ಸ್ವಲ್ಪ ಬರ್ತಕ್ಕಂಥ ಸಾಧ್ಯತೆ. ಬಹಳಷ್ಟು ಸ್ಕಿನ್ ಡಿಸೀಸ್ಗಳನ್ನ ನೋಡ್ಬೋದು, ವಿಚಿತ್ರ ವಿಚಿತ್ರ ಸ್ಕಿನ್ ಡಿಸೀಸ್ಗಳು ಈ ವರ್ಷದಲ್ಲಿ ಬರುತ್ತೆ, ಯಾರು ಕೇಳೇ ಇರಲ್ಲ ಅಂಥ ಸ್ಕಿನ್ ಡಿಸೀಸ್ಗಳು ಈ ವರ್ಷದಲ್ಲಿ ಜಾಸ್ತಿ ತೋರಿಸ್ತಾ ಇದೆ. ಯಾಕೆಂದರೆ ರಾಹು ಶುಕ್ರನ ಜೊತೆ ಕೂತಿದ್ದಾನೆ, ಚಂದ್ರನ ಜೊತೆ ಕೂತಿದ್ದಾನೆ, ಇದೆಲ್ಲ ಸ್ಕಿನ್ ಡಿಸೀಸ್ಗಳು ಕೊಡ್ತಕ್ಕಂಥದ್ದು. ಹಾಗೆ <clears throat> ಕೆಲವೊಂದು ಕಾಯಿಲೆ ಡಿಫ್ರೆಂಟಾಗಿ ಬರ್ತಕ್ಕಂಥದ್ದು, ಗೊತ್ತೇ ಇರಲ್ಲ ಈ ಥರನೂ ಒಂದು ಕಾಯಿಲೆ ಇದೆಯಾ ಅಂತ, ಆ ರೀತಿ ಕಾಯಿಲೆಗಳು ಬರ್ತಕ್ಕಂಥದ್ದು 2024-25ನೇ ಸಾಲಲ್ಲಿ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಡೆಂಗಿ ಬಿಟ್ಟು ಇನ್ನೂ ವಿಚಿತ್ರ ಕಾಯಿಲೆಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕೆಲವೊಂದು ಕಾಂಬಿನೇಷನ್ಸ್ ಹೇಳ್ತೀನಿ. ರಾಹು ಶುಕ್ರನ ಜೊತೆ ಕೂತಿರೋದ್ರಿಂದ ಇಲ್ಲಿ ಫಸ್ಟು 6ನೇ ಅಧಿಪತಿ ತಗೋಣ. ರಾಹು ಶುಕ್ರ 6ನೇ ಅಧಿಪತಿ ಜೊತೆ ಕೂತ್ಕೊಂಡ್ರೆ ಏನಾಗುತ್ತೆ? ಬ್ಯಾಂಕ್ ಹಗರಣ ಅಂತ ಹೇಳ್ತೀವಿ. 6ನೇ ಮನೆ ಅಂದರೆ ಬ್ಯಾಂಕ್, ಈಗ ಆಲ್ರೆಡಿ ಬಂದಿದೆ, ಓಕೆ, ಆ ವಿಷಯ ಮಾತಾಡೋದು ಬೇಡ, ಮುಂಚೆ ಹೇಳಬೇಕಿತ್ತು ಹೇಳಿಲ್ಲ. 6ನೇ ಮನೆ ಫೋನ್ಪೇ, ಗೂಗಲ್ ಪೇ, ಲೋನ್ ಮನೆ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ಜನ ಆನ್ಲೈನಲ್ಲಿ ಲೋನ್ ತೊಗೊಂಡು ಅಥವಾ ಬೇರೆ ರೀತಿ ಏನೋ ಒಂದು ಆನ್ಲೈನ್ ಫ್ರಾಡ್ಸಿಂದ ಬಹಳಷ್ಟು ಜನ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ರಾಹು ಶುಕ್ರನ ಕಾಂಬಿನೇಷನ್ ಡೇಂಜರಸ್, ಡೇಂಜರಸ್. ಆನ್ಲೈನ್ ವಿಷಯಕ್ಕೆ ಹೋಗಬೇಡಿ, ನಾನು ಹೇಳ್ತಕ್ಕಂಥದ್ದು. ಲೋನ್ ತಗೊಳಕ್ಕೆ ಹೋಗಬೇಡಿ, ಮತ್ತೊಂದಕ್ಕೆ ಹೋಗಬೇಡಿ, ಹೆಚ್ಚಾಗಿ ಹುಡುಗಿರ ವಿಷಯಗಳಿಗೆ ಸಿಗಾಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ರಾಹು ಶುಕ್ರ ಮೋಸ್ಟಸ್ಟ್ ಡೇಂಜರಸ್, ಸ್ವಲ್ಪ ಸಮಸ್ಯೆಗಳನ್ನ ತೋರಿಸ್ತಾ ಇದೆ ಆನ್ಲೈನ್ ಫ್ರಾಡ್ಸ್. ಹಾಗೆ ರಾಹು ಶುಕ್ರ ಒಟ್ಟಿಗೆ ಕೂತ್ಕೊಂಡ್ರೆ ಏನು ಗೊತ್ತಾ, ದೇಶದ ಭವಿಷ್ಯದಲ್ಲಿ ಸಲಿಂಗಕಾಮಿಗಳು ಜಾಸ್ತಿ ಆಗ್ತಾರೆ. ಈಗ ಆಲ್ರೆಡಿ ಒಂದು ಬಂದಿದೆ, ಎಲ್ಲರಿಗೂ ಗೊತ್ತಿದೆ. ಯಾಕೆಂದರೆ ರಾಹು ಶುಕ್ರ ಒಟ್ಟಿಗೆ ಕೂತ್ಕೊಂಡ್ರೆ ಸಮಸ್ಯೆ ಕೊಡ್ತಾನೆ. ಇದು ರಾಹು ಶುಕ್ರ ಕೂತಿದ ತಕ್ಷಣ ಕೊಡಲ್ಲ. ಶುಕ್ರ 6ನೇ ಅಧಿಪತಿ, ಕೆಟ್ಟ ಕೆಟ್ಟ ಚಟಗಳಿಗೆ ದಾಸರಾಗಿರ್ತಕ್ಕಂಥವ್ರನ್ನ ಭಗವಂತ ಹೊರಗಡೆ ತರ್ತಾನೆ. ಯಾಕೆಂದರೆ 6 ಅನ್ನೋದು ಕೆಟ್ಟ ಮನೆ, ದುಸ್ಥಾನದ ಮನೆ.
ಸಿಕ್ಕಾಬಟ್ಟೆ ಜನ ಬರುತ್ತೆ ಈ ವರ್ಷ. ಸಲಿಂಗ ಕಾಮಿಗಳು ಈ ಥರ ಇದ್ದಾರೆ, ಆ ಥರ ಇದ್ದಾರೆ, ಸಿಕ್ಕಾಬಟ್ಟೆ ಬರುತ್ತೆ ಈ ವರ್ಷದಲ್ಲಿ. ಒಂದು ಇಲ್ಲಿ ರಾಹು ಮತ್ತು ಶುಕ್ರ ಒಟ್ಟಿಗೆ ಕೂತಿರೋದ್ರಿಂದ ಕಾಟನ್ ಮಿಷಿನರಿ ಇಂಡಸ್ಟ್ರಿಗಳು ಜಾಸ್ತಿ ಗ್ರೋ ಆಗುತ್ತೆ. ವಿಪರೀತ ಗ್ರೋ, ವಿಪರೀತ ಬೆಳೀತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ರಾಹು ಶುಕ್ರ ಒಟ್ಟಿಗೆ ಕೂತಿರೋದ್ರಿಂದ ಟೆಲಿಫೋನ್ ಯೂಸ್ ಜಾಸ್ತಿ ಆಗುತ್ತೆ ಈ ವರ್ಷ. ಹೆವಿ ಮೊಬೈಲ್ಸು, ಟೆಲಿಫೋನ್ಸು ಜನ ಜಾಸ್ತಿ ಬೈ ಮಾಡ್ತಾರೆ ಈ ವರ್ಷ. ನೀವು ನೋಡ್ಬೋದು, ಇಷ್ಟು ವರ್ಷ ಬೈ ಮಾಡದೇ ಇರತಕ್ಕಂಥದ್ದು ಟೆಲಿಫೋನ್ಸ್ ಆಗಿರ್ಬೋದು, ಸಿಮ್ಗಳಾಗಿರ್ಬೋದು ಸ್ವಲ್ಪ ಜಾಸ್ತಿ ತೊಗೋತಾರೆ ರಾಹು ಶುಕ್ರ. ಏಕೆಂದರೆ ಶುಕ್ರ ಟೆಕ್ನಾಲಜಿ, ರಾಹು ಶುಕ್ರ ಟೆಕ್ನಾಲಜಿ ಗ್ರಹಗಳು ಆಸೆ ಜಾಸ್ತಿ ಮಾಡುತ್ತೆ ಮನುಷ್ಯರಿಗೆ. ನಾನೊಂದು ಒಳ್ಳೆ ಫೋನ್ ತೊಗೋಬೇಕು ಈ ವರ್ಷ. ಈ ವರ್ಷ ಬರೀ ಒಳ್ಳೆ ಫೋನ್ ತೊಗೊಳೋದ್ರಲ್ಲೇ ಬಿದ್ದಿರ್ತಾರೆ. ದುಃಖನೂ ಹಂಗೆ ಇರುತ್ತೆ, ಅಯ್ಯೋ ನನ್ನ ಹತ್ರ ಇದು ಯಾವುದೋ ಒಂದು ಫೋನ್ ಇದೆ, ಫೋನ್ ಮೇಲೆ ಆಸಕ್ತಿ ಇರ್ತಕ್ಕಂಥದ್ದು ಸ್ವಲ್ಪ ರಾಹು ಶುಕ್ರನ ಕಾಂಬಿನೇಷನ್ನು ಹೆಚ್ಚಾಗಿ ತೋರಿಸ್ತಾ ಇದೆ. ರಾಹು ಚಂದ್ರನ ಕಾಂಬಿನೇಷನ್ ಹೇಳಿದ್ದೀನಿ, ಎಪಿಡಮಿಕ್ಸು, ಆಕ್ಸಿಡೆಂಟು ವಿಪರೀತ ಜಾಸ್ತಿ ಆಗುತ್ತೆ. ನೆಕ್ಸ್ಟು ರಾಹು ಮತ್ತು ಸೂರ್ಯಗೆ ಬರೋಣ. ಒಟ್ಟಿಗೆ ಕೂತಿರ್ತಕ್ಕಂಥ ಪ್ಲ್ಯಾನೆಟ್ಸ್ ಏನು ಹೇಳುತ್ತೆ? ಸೂರ್ಯ ಅಂದರೆ ರಾಜಕಾರಣ ಅಂತ ಹೇಳ್ತೀವಿ. ಇಲ್ಲಿ 9ನೇ ಮನೆಯಲ್ಲಿ ಕೂತಿರ್ತಕ್ಕಂಥದ್ದು, 9ನೇ ಅಧಿಪತಿ. ಸೊ ಇಲ್ಲಿ ರಾಜಕಾರಣಿಗಳ ಕೆಲವೊಂದು ಕೆಟ್ಟ ಚಟಗಳನ್ನ ಬಿಡಿಸ್ಲಿಲ್ಲ ಅಂದರೆ ಜನರು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು ಹೆಚ್ಚೆಚ್ಚಾಗಿ ತೋರಿಸುತ್ತೆ. ದುಸ್ಥಾನ ಅಂತ ಹೇಳ್ತೀವಿ, ಒಂಥರ ಚಟಗಳು. ರಾಹು ಸೂರ್ಯ ಕೂತ್ರೆ ಡೇಂಜರಸ್ಸು ರಾಜಕಾರಣಿಗಳಿಗೆ. ಒಳ್ಳೆ ರೀತಿ ಇದ್ದರೆ ಬಚಾವಾಗ್ತಾರೆ, ಕೆಟ್ಟ ರೀತಿ ಇದ್ದರೆ ಎಲ್ಲ ಕಡೆ ನ್ಯೂಸು ಆಲ್ರೆಡಿ ಆಗಿದೆ ರಾಜಕಾರಣಿಗಳ ಬಗ್ಗೆ, ಇನ್ನೇನು ಹೇಳೋದು. ಅಲ್ಲಿ ರಾಹು ಸೂರ್ಯನ ಕಾಂಬಿನೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಆ ಥರ ಮುಂದಕ್ಕೂ ಆಗ್ತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದು ಸಿಂಪಲ್ಲಾಗಿ ಈ ರಾಹು ಶುಕ್ರರ ಕೆಲವೊಂದು ಕಾಂಬಿನೇಷನ್ಸ್. ಇನ್ನೂ ಡೆಪ್ತಾಗಿ ನಾವು ಇನ್ನೂ ಹೇಳ್ಬೋದು, ಯಾವ್ಯಾವ ಅಧಿಪತಿ ಎಲ್ಲೆಲ್ಲಿ ಕೂತ್ಕೊಂಡಿದ್ದಾರೆ, ಇನ್ಯಾವ ಗ್ರಹಗಳು ಬೇರೆ ಬೇರೆ ಕೂತಿದೆ, ಡೆಪ್ತಾಗಿ ಮೇದಿನಿ ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಅಪ್ಲೈ ಮಾಡಿ ಹೇಳ್ಬೇಕಷ್ಟೆ. ಈಸಿಯಾಗಿರ್ತಕ್ಕಂಥ ಸಬ್ಜೆಕ್ಟೇ ಅಪ್ಲೈ ಮಾಡೋಕ್ಕೆ ಇರ್ತಕ್ಕಂಥ ಒಂದು ಅವಕಾಶ. ಸೊ ಇಷ್ಟನ್ನು ಸಿಂಪಲಾಗಿ ತಿಳ್ಕೊಳ್ಳಿ. ಸ್ವಲ್ಪ ತಿಳಿಸಿದ್ದೀನಿ. ಎಷ್ಟೋ ಜನ ಕಾಯಿಲೆಗೆ ಭಯ ಪಡ್ತಾರೆ, ಭಯ ಪಡಬೇಡಿ. ಯಾರನ್ನೇ ಬರ ಕೆಟ್ಟಿರುತ್ತೆ ಅವ್ರಿಗೆ ಕಾಯಿಲೆ. ಡೆಂಗ್ಯೂ ಬರಬೇಕಾ, ಯಾರನ್ನೇ ಬರ ಕೆಟ್ಟಿರುತ್ತೆ ಅವರಿಗೆ. ಇನ್ನು ಹೊಸ ಹೊಸ ಕಾಯಿಲೆ ಬಂದಾಗ ಯಾರನ್ನೇ ಬರ ಕೆಟ್ಟಿರುತ್ತೆ ಅವ್ರಿಗೆ ಅಪ್ಲೈ. ಒಟ್ಟು ಹೊಸ ಕಾಯಿಲೆಗಳು ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ತೋರಿಸ್ತಾ ಇದೆ. ರಾಹು 4ನೇ ಮನೇಲಿ ಕೂತಿದ್ರು ಕೂಡ 4ನೇ ಮನೆಯೂ ಆರೋಗ್ಯಕ್ಕೆ ಒಳ್ಳೆ ಮನೆ ಅಲ್ಲ ಅದು. ಒಂದು ರಾಹು 6ನೇ ಅಧಿಪತಿ 8ನೇ ಮನೆ ಅಧಿಪತಿ ಜೊತೆ ಕೂತಿರೋದ್ರಿಂದ ಎರಡು ರೋಗಸ್ಥಾನಗಳು, 6ನೇ ಅಧಿಪತಿ 8ನೇ ಅಧಿಪತಿ ರೋಗಸ್ಥಾನಗಳು, ಕಾಟ ಕೊಡ್ತಕ್ಕಂಥ ಸ್ಥಾನಗಳು, ಭಯ ಕೊಡ್ತಕ್ಕಂಥ ಸ್ಥಾನಗಳು ಸ್ವಲ್ಪ ಈ ವರ್ಷದಲ್ಲಿ ತೋರಿಸ್ತಾ ಇದೆ ರಾಹು ಜೊತೆ ಕೂತ್ಕೊಂಡು. ಓಕೆ, ಇಷ್ಟನ್ನು ಮುಗಿಸೋಣ. ಮುಂದೆ ಏನಿದೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ ತರೋಣ, ಹೇಳೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.